ಏ ಗುಮ್ಮ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ, ಟೈಮ್ ಬಂದು 9:45 ಆಗ್ತಾಯಿದೆ. ಹಾಗೆ ಇವಾಗ ಕೆಲಸಗಳು ಸ್ಟಾರ್ಟ್ ಮಾಡಬೇಕು. ಹಾಗೆ ನಿನ್ನೆ ಸಂಜೆ ಮುಂದೆ ಮನೆ ಆಂಟಿ ಇದ್ದಾರಲ್ಲ, ಅವರು ಗಿಡಗಳಿಗೆ ನೀರು ಹಾಕೋದಿಕ್ಕೆ ಅಂತ ಹೇಳಿ ಹೋಗಿದ್ದೆ. ಆವಾಗ ಪಕ್ಕದಲ್ಲೇ ಗೆಸ್ಟ್ ಹೌಸ್ ಇರೋದ್ರಿಂದ ಅವರು ಒಬ್ಬರು ಆಂಟಿ ಬಂದರು. ಬಂದುಬಿಟ್ಟು ಕೇಳಿದ್ರು, ಇದು ನಿಮ್ಮ ಈಗ ಇದ್ದೀರಲ್ಲ ಮನೆ ನಿಮ್ಮದು ಓನಾ ಅಥವಾ ಏನಾದರೂ ಬಾಡಿಗೆನಾ ಏನು ಅಂತ ಕೇಳಿದ್ರು. ಇಲ್ಲ, ನಮಗೆ ಕಂಪ್ನಿ ಕಡೆಯಿಂದ ಕೊಟ್ಟಿದ್ದಾರೆ ಕ್ವಾರ್ಟರ್ಸ್ ಇದು ಅಂತ ಹೇಳಿದ್ವಿ. ಹೌದು, ಇದು ನಮಗೆ ಕ್ವಾರ್ಟರ್ಸು ಕಂಪ್ನಿ ಕಡೆಯಿಂದ ಕೊಟ್ಟಿದ್ದಾರೆ ಅಷ್ಟೇ, ನಾವು ಕಂಪ್ನಿಯಲ್ಲಿ ಎಷ್ಟು ವರ್ಷ ಸರ್ವಿಸ್ ಮಾಡ್ತೀವಿ ಅಲ್ಲಿ ತನಕ ಇಲ್ಲಿ ಇರ್ಬೋದು ಅಂತ ಹೇಳಿದೆ. ಸರಿ ಆಯಿತು, ಏನಕ್ಕೆ ಹೇಳಿ ಅಂತ ಅಂದೆ. ಆಮೇಲೆ ಏನಿಲ್ಲ, ನಮ್ಮ ಮನೆಯವರಿಗೆ ಫ್ರಿಜ್ ಇದೆಯಾ ನಿಮ್ಮ ಮನೇಲಿ ಅಂತ ಫಸ್ಟ್ ಕೇಳಿದ್ರು. ಹಾಂ ಇದೆ ಅಂತ ಅಂದೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಬೆಳಿಗ್ಗೆ ಮತ್ತು ರಾತ್ರಿ ಇನ್ಸುಲಿನ್ ಕೊಡಬೇಕು, ಅದಕ್ಕೆ ಅದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕು, ಮತ್ತು ನಾನು ಬೆಳಿಗ್ಗೆ ಮತ್ತು ಸಂಜೆ ಬಂದು ತೊಗೊಂಡೋಗ್ತೀನಿ ಅಂತ ಹೇಳಿದ್ರು. ಫಸ್ಟು ಯಾರೇ ಹೊಸಬ್ರಾದ್ರೂ ಹೇಗೆ ನಂಬೋದು ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಸರಿ ಆಯಿತು, ಈ ಮನೆಯವರಲ್ಲ, ನಾವು ಮುಂದೆ ಇದೆಯಲ್ಲ ಆ ಮನೆಯವರು, ಈ ಮನೆಯವರಿಲ್ಲ, ಹೊರಗಡೆ ಹೋಗಿದ್ದಾರೆ, ನನಗೆ ಕೊಡಿ, ನೀವು ಬಂದು ಈ ಥರ ಬೆಳಿಗ್ಗೆ ಮತ್ತು ಸಂಜೆ ತೊಗೊಂಡೋಗಿ ಅಂತ ಹೇಳಿದೆ. ಆಮೇಲೆ ನಾವು ಯಾವ ಟೈಮಲ್ಲಾದರೂ ಹೇ ಬಾ ಆಗಮ್ಮ ನೋಡಿ, ಮತ್ತೆ ಅಟ್ಟ ಹೋಗಿದ್ದಲ್ಲ, ಅಟ್ಟ ಅಟ್ಟ. ಅದಕ್ಕೆ ಈ ಥರ ಊರಿಗೆಲ್ಲ ಹೋಗ್ತಾ ಇರ್ತೀವಿ, ಅಕಸ್ಮಾತ್ ಊರಿಗೆಲ್ಲ ಹೋದರೆ ನಿಮ್ಗೆ ಹೇಳ್ತೀವಿ, ಆವಾಗ ನೀವು ಅದನ್ನು ಏನು ಇನ್ಸುಲಿನ್ ಇದೆ ಫ್ರಿಜ್ಜಲ್ಲಿ ಅದನ್ನು ಈಸ್ಕೊಬೇಡಿ ಅಂತ ಹೇಳಿದೆ. ಸರಿ ಆಯಿತು ಅಂತಂದರು. ನಾನು ಇವಾಗ ನೀರು ಹಾಕ್ಬಿಟ್ಟು ಹೋಗ್ತೀನಿ, ಅದೇ ನಮ್ಮ ಮನೆ ಮುಂದೆ ಇದೆಯಲ್ಲ ಅದೇ, ಬಂದು ಕುಡಿ ಅಂತ ಹೇಳಿದೆ. ಅವ್ರು ಬಂದು ಹೊಸೂರವ್ರಂತೆ, ಬಂದು ಕುಡಿ ಅಂತ ಹೇಳಿದೆ. ಸರಿ ಆಯಿತು ಅಂತಂದರು. ಹಂಗೆ ಅಂದ್ಬಿಟ್ಟು ಹೋದವರು ಮತ್ತೆ ಬರಲೇ ಇಲ್ಲ. ನಾನೆಲ್ಲ ವಾಕ್ ಮಾಡ್ತಾ ಇದ್ನಲ್ಲ, ಎಲ್ಲ ಕೊಡ್ತಾರೇನೋ ಅಂತೆಲ್ಲ ಅಂದ್ಕೊಂಡಿದ್ದೆ. ಮತ್ತು ಅವ್ರೇನು ನಾರ್ಮಲಾಗಿ ಓಡಾಡ್ತಾಯಿದ್ರು, ಮತ್ತು ಏನು ಕೊಡಲೂ ಇಲ್ಲ ಏನೂ ಇಲ್ಲ. ಆಮೇಲೆ ಮೋಹನ್ ಮಾಮಂಗೆ ಹೇಳಿದೆ, ಈ ಥರ ಆಯಿತು, ಅವರು ಕೊಡ್ತೀನಿ ಅಂದರು, ಮತ್ತು ನೋಡಿದ್ರೆ ಕೊಡಲೇ ಇಲ್ಲ ಅಂತ ಅಂದ. ಏನೋ ಬಿಡು ಅಂತ ಸುಮ್ಮನೆ ಆದರು. ಈ ಥರ ನಾನು ಇಲ್ಲಿ ಹೇಳಿದ್ದೀನಿ ಅಡ್ರೆಸ್ ಎಲ್ಲ, ಮುಂದೆ ಮನೆಯೇ ಬನ್ನಿ ಅಲ್ಲೇ ತಂದು ಕೊಡಿ ಅಂತ. ಹಾಂ ಅಂತಂದರು. ನೋಡಿದ್ರೆ ಬರಲಿಲ್ಲ. ಏನಕ್ಕೆ ಬರಲಿಲ್ಲ ಏನು ಅಂತ ಗೊತ್ತಿಲ್ಲ, ಬರಲಿಲ್ಲ. ನಾನು ಆಮೇಲೆ ತಲೆ ಕೆಡಿಸ್ಕೊಳ್ಳಿಲ್ಲ. ಓಕೆ, ಅಂದರೆ ಫ್ರಿಜ್ಜಲ್ಲಿ ಇಟ್ಟು ಕೊಡಬೇಕಾ ಏನೋ, ಇಲ್ಲ ಹಾಳಾಗುತ್ತೆ ಏನೋ, ಅದ್ರ ಬಗ್ಗೆ ನಾನು ವಿಚಾರ್ಸೋಕ್ಕೆ ಹೋಗಲಿಲ್ಲ. ಅದನ್ನ ಫ್ರಿಜ್ಜಲ್ಲಿ ಇಡಬೇಕು ಅಂತ ಹೇಳಿದ್ರು, ಅದಕ್ಕೆ ಕೊಡಿ ಅಂತ ಹೇಳಿದೆ ಅಷ್ಟೆ. ಹಾಂ, ಓಕೆ. ಹಾಗೆ ನಾನಿವಾಗ ತಿಂಡಿ ಎಲ್ಲ ಆಯಿತು, ತಿಂಡಿ ತಿಂದ್ಕೊಂಡು ಅವಳಿಗೆ ಏನು ಮಾಡೋದು, ಹಟ್ಟ ಹತ್ಬಿಟ್ಟಿದ್ದಾಳೆ. ಹಾಗೆ ಮ್ಯಾಟೆಲ್ಲ ನೆನಪೇ ಆಗಲ್ಲ ನೋಡಿ ನನಗೆ, ಅದಕ್ಕೆ ಇವಾಗ ಬೆಳಿಗ್ಗೆನೇ ತಂದು ಹಾಕಿದ್ದೀನಿ ಇಲ್ಲಿಗೆ. ಇವಾಗ ಬಕೆಟಲ್ಲಿ ಸರ್ಪೆಲ್ಲ ಹಾಕಿ ನೆನೆಸಿದ್ದೀನಿ. ಇವಾಗ ನೆನೆಸ್ಬಿಟ್ಟು ಇದನ್ನು ವಾಶ್ ಕೂಡ ಮಾಡಬೇಕು. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿ ಬಂದು ಹಾಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ಕೆಲಸ ಅಂದರೆ ಬಟ್ಟೆ ಅದೇನಿದೆ ಮ್ಯಾಟ್ಗಳು ಅದನ್ನು ಒಗೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಮ್ಮ ಗುಮ್ಮಿ ಇಲ್ಲಿ ಎದ್ರುಕೊ ಬಂದು ಕೂತಿರೋದು. ಯಾಕೆಂದರೆ ದೊಡ್ಡ ಬೆಕ್ಕಿದೆಯಲ್ಲ, ಇವರಪ್ಪ ಓಡಿಸ್ಕೊ ಬಂದಿದ್ದಾನೆ, ಅದಕ್ಕೆ ಓಡ್ ಬಂದು ಇಲ್ಲಿ ಮಲಗಿದ್ದಾಳೆ. ಕೆಳಗಡೆ ಹೋಗಿದ್ಲು ಅನಿಸುತ್ತೆ. ನನಗೆ ಗೇಟ್ ಸೌಂಡ್ ಆದ ತಕ್ಷಣ ಏನಂತ ನೋಡಿದ್ರೆ ಅದು ಬೆಕ್ಕು ಹೋಗ್ತಾ ಇದೆ. ಇದು ಸೋಫಾ ಮೇಲೆ ಮಲಗಿತ್ತು ನೋಡಿ. ಇವಳು ಸೋಫಾ ಮೇಲೆ ಮಲ್ಕೊಂಡಿದ್ಲ, ಯಾವಾಗ ಗೇಟ್ ಸೌಂಡ್ ಆಯಿತು ಕೆಳಗಡೆ ಹೋಗಿ ಮಲ್ಕೊಬಿಟ್ಲು ಎದ್ರುಕೊಂಡು. ಇನ್ನೊಂದು ವಿಷಯ ಏನು ಗೊತ್ತಾ, ಇವಳು ಪ್ರೆಗ್ನೆಂಟು ಮತ್ತೆ ನೋಡಿ, 3 ತಿಂಗಳಾಗಿಲ್ಲ ಆಗಲೇ ಪ್ರೆಗ್ನೆಂಟ್ ಇದು. ಎಷ್ಟು ತಣ್ಣಗಾಗ್ತಿರ್ಬೇಕು, ಅದಕ್ಕೆ ಕೆಳಗಡೆ ಹೋಗಿ ಮಲಗ್ಬಿಟ್ಟಿದೆ. ಅಂದರೆ ಗೇಟ್ ಸೌಂಡ್ ಆದ ತಕ್ಷಣ ಗೇಟು ಒಂಥರ ಡಮ್ ಅಂತ ಸೌಂಡ್ ಆಗಿಬಿಡುತ್ತೆ. ಆವಾಗ ಯಾರೋ ಬಂದರು ಅಂತ ಇವಕ್ಕೆ ಭಯ ಆಗಿಬಿಡುತ್ತೆ. ಮನುಷ್ಯರು ಬಂದರು ಅಷ್ಟೇ, ಯಾರೋ ಬಂದರು ಅಂತೇಳಿ ಭಯ ಆಗಿಬಿಡುವಂಥದ್ದು. ಅದಕ್ಕೆ ಗುಮ್ಮಿ ಇಲ್ಲಿ ಬಂದು ಮಲಗಿದ್ದಾಳೆ. ಇವಳಿಗೆ ಈ ಥರ ಮಾಡಿದ್ರೆ ಫುಲ್ಲು ಒಂಥರ ನೋಡಿ ನಿದ್ದೆ ಮಾಡ್ತಾಳೆ ಈ ಥರ ಮಾಡಿದ್ರೆ. ನನ್ನ ಹತ್ರ ಬಂದ್ಬಿಟ್ಟು ಹೀಗೆ ಕತ್ನ ಮೇಲೆ ಎತ್ಬಿಡೋದು, ಅಂದರೆ ಹಿಂಗೆ ಸವರು ಅಂತ ಅರ್ಥ. ನೋಡಿ ಕೂದಲು ಎಷ್ಟು ಸಾಫ್ಟಾಗಿದೆ. ಇನ್ನೊಂದು ದಿನ ಮಾಡಿಸ್ತೀನಿ ರೀ, ಯಾವಾಗ ತೋರಿಸ್ತೀನಿ. ಅವತ್ತಿಗೆ ಶ್ಯಾಂಪು ಎಲ್ಲ ಹಾಕ್ಬೇಕು ಅನ್ಸುತ್ತೆ, ಆದರೆ ಶ್ಯಾಂಪು ಎಲ್ಲ ಹಾಕೋದಿಲ್ಲ, ಸುಮ್ಮನೆ ಹಾಗೆ ನೀರು ಹಾಕ್ಬಿಟ್ಟು ಹಂಗೆ ತೊಳೆದ್ಬಿಡೋದು ಗುಮ್ಮಿನ. ಹಾಗೆ ಟೈಮ್ ನೋಡಿ 11:20 ಆಗ್ತಿದೆ. ಹಾಗೆ ಮ್ಯಾಟ್ಗಳೆಲ್ಲ ತೊಳೆದ್ಬಿಟ್ಟು ಮ್ಯಾಟ್ನ ನೆನೆಸಿದ್ದೆ ಬಕೆಟಲ್ಲಿ ಒಂದು ಹಾಫ್ ಆನ್ ಅವರ್ ನೆನೆಸ್ಬಿಟ್ಟು ಇದು ಬಡಿಬೇಕು, ಇಲ್ಲಾಂದರೆ ಬ್ರಷ್ ಮಾಡಿದ್ರೆ ಇದು ಮ್ಯಾಟ್ ಅಷ್ಟು ನೀಟಾಗಲ್ಲ. ಬಡಿಬೇಕು. ಅಲ್ಲಿ ಕಲ್ಲಿದೆ ನೋಡಿ, ಆ ಕಲ್ಲಿಗೆ ಹಾಕೊಂಡು ಬಡಿದ್ರೇ ಸಮಾಧಾನ ಆಗೋದು. ಹಾಗೆ ಇದ್ದು ಈ ಮ್ಯಾಟ್ ಏನು ಗೊತ್ತಾ, ಇದು ತುಂಬ ನೀರು ಹಿಡಿಯುತ್ತೆ ಅಂತೇಳಿ ತಂದಿದ್ದು ನಾನು. ಅಷ್ಟೊಂದೇನು ನೀರು ಹಿಡಿಯಲ್ಲ ನೋಡಿ, ಸ್ವಲ್ಪ ಲೈಟಾಗಿ ನೀರು ಹಿಡಿಯುತ್ತೆ. ಇದೆಲ್ಲ ಇದು ಒಂದು ನಿಮಿಷ ಇರಿ, ಇದೆಲ್ಲ ಎಳೀತಾ ಇದೆ, ನಾನು ಅದನ್ನ ತೋರಿಸೋಣ ಅಂತ. ನೋಡಿ ಈ ಥರ ಎಳ್ದೋಗುತ್ತೆ ಇದು, ಕಾಣಿಸ್ತಾ ಇದೆಯಾ ನಿಮಗೆ ಈಗ ನೋಡಿ. ಇದ್ರ ಮೇಲೆ ಇದನ್ನು ಅಂಟಿಸಿರೋದು. ಆದರೆ ಏನಂದರೆ ಇದು ನೆಲಕ್ಕೆ ಹಾಕಿದರೆ ಜಾರೋದಿಲ್ಲ. ಅದ್ರ ಮೇಲೆ ಇದ್ರ ಮೇಲೆ ಈಗ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಇದು ಈ ಥರ ಒಂದು ಡಿಸೈನ್ ಅಂಟಿಸ್ಬಿಟ್ಟಿದ್ದಾರೆ. ಅಂದರೆ ಇದು ಕ್ಲಾತು, ಬಟ್ಟೆನ ಈ ರೀತಿ ಅಂಟಿಸಿರೋದು.
ಓಕೆ ನೋಡಿ, ಇಷ್ಟೇ ನೀರು, ಜಾಸ್ತಿ ನೀರು ಹಿಡಿಯಲ್ಲ. ಓಕೆ, ಅಯ್ಯೋ ಎಷ್ಟು ದಿನ ಆಯಿತು ಒಗಿಲೇ ಇಲ್ಲ. ಇವತ್ತು ನೆನಪಾಗಿ ಬೆಳಿಗ್ಗೆನೇ ಎತ್ಕೊಬಂದು ಬಚ್ಚಲು ಮನೆಗೆ ಹಾಕ್ಬಿಟ್ಟಿದ್ದೆ, ನೆನಪಾಗುತ್ತೆ ಅಂತ. ಇಲ್ಲ ಅಂದರೆ ನೆನಪೇ ಆಗಲ್ಲ ಇದು. ಓಕೆ, ವಾಶ್ ಮಾಡಿಬಿಟ್ಟು ನೀರೆಲ್ಲ ಚೆನ್ನಾಗಿ ಸೋರ್ಲಿ ಅಂತ ಇಟ್ಟಿದ್ದೀನಿ. ನಾನೆಲ್ಲ ಕೆಲಸ ಮುಗಿಸೋ ತನಕ ನೀರೆಲ್ಲ ಚೆನ್ನಾಗಿ ಸೋರಿರುತ್ತೆ. ಆಮೇಲೆ ಹೋಗ್ಬಿಟ್ಟು ಒಣಗಾಕ್ತೀನಿ ಮೇಲೆ. ಓಕೆ, ಬಿಸಿಲಲ್ಲಿ ಹಾಕ್ಬಿಡ್ತೀನಿ, ಬಿಸಿಲಿದೆ ಅಲ್ವಾ ಅದರಿಂದ. ಗೋವಾ, ನಿಮ್ಮಪ್ಪ ಬಂದಿದ್ನಾ? ನಿಮ್ಮಪ್ಪ ಎಲ್ಲೋಗಿದ್ದೆ ನೀನು? ಗರ್ಕೆ ತಿನ್ನಕ್ಕೆ ಹೋಗಿದ್ದಾ? ಹ್ಞೂ, ಗರ್ಕೆ ತಿಂದಾಗ ನಿಮ್ಮಪ್ಪ ಓಡಿಸ್ಕೊ ಬಂದ್ಬಿಟ್ಟವನೆ, ನೀನು ಓಡಿಸ್ಕೊ ಬಂದ್ಬಿಟ್ಟವನೆಲ್ಲ. ನೀವು ಇಲ್ಲೇನಾದರೂ ಕಾಯಿನ್ಗಳೇನಾದರೂ ಹಾಕಿದ್ರೆ ಇದ್ರೊಳಗಡೆ ಹೋಗಿ ಕಾಯಿನು ಅಂದರೆ ಚಿಲ್ಲರೆ ಕಾಸುಗಳೆಲ್ಲ ಏನೋ ಎಲ್ಲೋಗುತ್ತೆ ಅಂದರೆ, ನಾನು ಕಸ ಗುಡಿಸ್ಬೇಕಾದ್ರೆ ಇಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ನಾನು ಇವಾಗ ಕಸ ಗುಡಿಸ್ತಾ ಇದ್ದೆ, ಒಂದು 3 ಡೇಸಿಂದ ಸೌಂಡ್ ಆಗ್ತಿದೆ ನೋಡಿ. ಇಲ್ಲಿದೆ, ಇಲ್ಲಿ ಕಾಯಿನ್ ಅದು ನೋಡಿ ಜಲ್ ಅನ್ನುತ್ತೆ ನೋಡಿ. ಎಲ್ಲ ಬೇರೆ ಕಡೆ ಸೇರ್ಕೊಳ್ತಾ. ಈ ಕಾಯಿನ್ ಎತ್ಕೋಬೇಕು ಅಂದರೆ ಇಲ್ಲಿ ಎಲ್ಲಾದರೂ ಸೋಫಾ ಹರಿದಾಕ್ಬೇಕು. ಈ ಪ್ಲೇಸ್ ಇಲ್ಲಿ ಸ್ಪ್ರಿಂಗ್ ಇದೆ ನೋಡಿ, ಇಲ್ಲೆಲ್ಲ ಇಲ್ಲಿ ಹೋಗಿ ಸೇರ್ಕೊಂಡಿದೆ. ಅಂದರೆ ಇಲ್ಲಿ ಏನೇ ಕಾಯಿನು ಚಿಕ್ಕ ಪುಟ್ಟದ್ದು ಏನೇ ಒಂದು ಹೋದ್ರೂ ಡೈರೆಕ್ಟಾಗಿ ಇಲ್ಲಿ ಕೆಳಗಡೆ ಹೋಗ್ಬಿಡುತ್ತೆ. ನಾನು 3 ಡೇಸಿಂದ ಕಸ ಗುಡಿಸ್ಬೇಕಾದ್ರೆ ಸೌಂಡ್ ಆಗೋದು ಕಾಯಿನು. ಈ ಇಲ್ಲಿ ಹೆಂಗೆ ಬಂತು ಕಾಯಿನು ಅಂದರೆ ಇದ್ರೊಳಗಡೆಯಿಂದ ಹೋಗಿರುವಂಥದ್ದು ನೋಡಿ. ಟೈಮ್ ಬಂದು ಇವಾಗ 1:20 ಆಗ್ತಾಯಿದೆ. ಹಾಗೆ ಎಲ್ಲ ಕೆಲಸ ಎಲ್ಲ ಮುಗೀತು. ಏನಂತ ಹೇಳಕ್ಕೆ ಬಂದೆ ಅಂದರೆ, ತಲೆಗೆ ಇವತ್ತಲ್ಲ ನಿನ್ನೆ ರಾತ್ರಿ, ಸಾರಿ ಮೊನ್ನೆ ರಾತ್ರಿ ಹರಳೆಣ್ಣೆ ಹಚ್ಚಿದ್ದೀನಿ. ಆಮೇಲೆ ಅಂದರೆ ಇವಾಗ ಫ್ಯಾನೆಲ್ಲ ಹಾಕ್ತಾ ಇರ್ತೀವಿ ನೋಡಿ, ಅದಕ್ಕೇನಾಗುತ್ತೆ ಅಂದರೆ ಮೂಗೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ, ಮತ್ತು ಕಣ್ಗಳೆಲ್ಲ ಜಾಸ್ತಿನೇ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಮೊನ್ನೆ ಹರಳೆಣ್ಣೆ ಹಚ್ಚಿದ್ದೆ, ಮತ್ತು ರಾತ್ರಿ ಮತ್ತೆ ಹಚ್ಕೋಬೇಕು ಹರಳೆಣ್ಣೆ ಅಂದ್ಕೊಂಡೆ, ಮರ್ತೋಗ್ಬಿಡ್ತು. ಅದಕ್ಕೆ ನಾನು ಇವಾಗ ಬೆಳಿಗ್ಗೆ ಹರಳೆಣ್ಣೆ ಬೇಡ ಅಂದ್ಬಿಟ್ಟು ನವರತ್ನ ತೈಲ ಒಂದು ಪ್ಯಾಕೆಟ್ ಹಾಕಿದ್ದೀನಿ. ಬೆಳಿಗ್ಗೆ ಹಾಕಿರೋದಲ್ವ, ಅದಕ್ಕೆ ಇವತ್ತು ಗುರುವಾರ ಆಗಿರೋದ್ರಿಂದ ತಲೆಗೆ ಸ್ನಾನ ಮಾಡಲಾ ಇಲ್ಲ ಬೇಡ ನಾಳೆಗೆ ಮಾಡೋಣ ಅಂತ. ಯಾಕೆಂದರೆ ಇವಾಗ ತಾನೇ ಎಣ್ಣೆ ಹಾಕಿರೋದ್ರಿಂದ ಇರಲಿ, ಅಂದರೆ ಈಗ ಸಮ್ಮರ್ ಇರೋದ್ರಿಂದ ಕಣ್ಣೆಲ್ಲ ಉರಿತಾ ಇರುತ್ತಲ್ಲ, ಇವತ್ತೆಲ್ಲಿ ನಾಳೆಗೆ ತಲೆಗೆ ಸ್ನಾನ ಮಾಡೋಣ ಅಂದ್ಕೊಂಡಿದ್ದೀನಿ.
ಇವಾಗ ಆದಷ್ಟು ಕೂಲಾಗಿರುವಂಥ ಆಯಿಲ್ನ ಹಚ್ಕೊಳ್ಳಿ. ಕಣ್ಗಳೆಲ್ಲ ಸ್ವಲ್ಪ ಉರಿಯೋದು ಕಡಿಮೆ ಆಗುತ್ತೆ, ಮತ್ತು ಮೂಗೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಗೊತ್ತಾಗುತ್ತೆ, ಮೂಗಲ್ಲಿ ನೀರೇ ಇರಲ್ಲ ಸ್ವಲ್ಪನೂ ಕೂಡ, ಒಂಥರ ಆಗ್ತಾ ಇರುತ್ತೆ ಮೂಗೆಲ್ಲ ಇರಿಟೇಟ್ ಆದಂಗೆ. ಓಕೆ, ಆದಷ್ಟು ನೆತ್ತಿಗೆ, ಇಡೀ ಕೂದಲಿಗೆ ಹಚ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ನೆತ್ತಿಗದು ಸ್ವಲ್ಪ ಹರಳೆಣ್ಣೆ ಮತ್ತು ಅದಿಲ್ಲ ಅಂದರೆ ಇದು ಎಣ್ಣೆ ಬರುತ್ತೆ ನವರತ್ನ ತೈಲ, ಅದು ಸ್ವಲ್ಪ ಕೂಲ್ ಅನಿಸುತ್ತೆ ಹಾಕಿದಾಗ, ಅದನ್ನೆಲ್ಲ ಸ್ವಲ್ಪ ಹಾಕ್ಕೊಳ್ಳಿ. ಓಕೆ, ಹಾಗೆ ಮಜ್ಜಿಗೆ ಚೆನ್ನಾಗಿ ಕುಡೀರಿ, ಮತ್ತು ನೀರು ಕೂಡ ಚೆನ್ನಾಗಿ ಕುಡೀರಿ. ಎಳ್ನೀರೆಲ್ಲ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಬೆಂಗಳೂರಲ್ಲಿ ಬಿಡಿ ಬಿಸಿನೀರು ಥರ ಇರುತ್ತೆ ಎಳ್ನೀರು, ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಸ್ವೀಟು ಇರಲ್ಲ ಅಷ್ಟೊಂದು. ಅದೇ ಊರ ಕಡೆ ಏನಾದರೂ ಹೋದರೆ ಅಲ್ಲೆಲ್ಲ ಸ್ವಲ್ಪ ಚೆನ್ನಾಗಿರೋ ಎಳ್ನೀರು ಸಿಗುತ್ತೆ, ಅಲ್ಲಿ ನೀವು ಆರಾಮಾಗಿ ಕುಡಿಬೋದು. ಇಲ್ಲೆಲ್ಲ ಬಿಸಿನೀರೇ ಈ ಟೈಮಲ್ಲಿ, ಅಂದರೆ ಇವಾಗ 1:30 ಆಗ್ತಾಯಿದೆ, ಇವಾಗ ಹೋಗ್ಬಿಟ್ಟು ಎಳ್ನೀರು ಕುಡಿದ್ರೆ ಎಳ್ನೀರು ಹೆಂಗಿರುತ್ತೆ, ಈ ಬಿಸಿಲಿಗೂ ಅದಕ್ಕೂ ಬಿಸಿ ಬಿಸಿ ಇರುತ್ತೆ. ನಾವು ಬಿಸಿನೀರು ಕುಡ್ಕೊಂಡು ಬರ್ತೀವಲ್ಲ ಆ ಥರ ಆಗಿ ಇರುತ್ತೆ ಅಷ್ಟೆ. ಊರ ಕಡೆ ಹೋದಾಗ, ನಾನಂತೂ ಊರಿಗೆಲ್ಲ ಹೋದಾಗಂತೂ ಫಸ್ಟು ಗದ್ದೆ ಹತ್ರ ಹೋಗಿ ಎಳ್ನೀರು ಕುಡ್ಕೊಂಡು ಬರುವಂಥದ್ದು ಸಾಯಂಕಾಲ ಆದಮೇಲೆ, ಆ ಥರ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕುಮ್ಮಿ ನೋಡಿ ನಿದ್ದೆ ಮಾಡ್ತಿದ್ದಾಳೆ. ಅದು ಪ್ರೆಗ್ನೆಂಟ್ ಇರುವಾಗ ಆ ರೀತಿ ಎಲ್ಲ ಮಲಗುವಂಥದ್ದು, ಇಲ್ಲಾಂದರೆ ಬೇರೆ ಟೈಪ್ ಮಲ್ಕೊಳ್ಳುತ್ತೆ. ಇಲ್ಲ ಇನ್ನೊಂದು ವಾರ 15 ದಿನದಲ್ಲಿ ಮರಿ ಆಗ್ತಾಳೆ ಇವಳು ಸುಂದ್ರಿ. ನಾಮಿ ಅಲ್ಲಿ ಮನ್ಗಿದ್ದಾಳೆ, ಕಾಣಿಸ್ತಿದ್ದಾಳೆ. ಇಷ್ಟೋ ತನಕ ಹೊರಗಡೆ ಕುತ್ಕೊಂಡಿದ್ಲು, ಇವಾಗ ಬಂದು ಮಲ್ಕೊಂಡಿರುವಂಥದ್ದು. ಓಕೆ, ಹಾಗೆ ಇವಾಗ ಇದರಲ್ಲಿ ಎಣ್ಣೆ ಏನಿಟ್ಟಿದ್ದೀನಿ, ಇದು ಫುಲ್ಲು ಮೇಲೆಲ್ಲ ಎಣ್ಣೆ ಆಗ್ಬಿಟ್ಟಿದೆ. ಇದನ್ನು ಓಪನ್ ಮಾಡಬೇಕು ಅಂದರೆ ಆಗಲ್ಲ, ಸ್ವಲ್ಪ ಕಷ್ಟ. ಅಂದರೆ ಫುಲ್ಲು ಕೌಶಿ ಚೆಲ್ಬಿಟ್ಟಿದೆ ಅಂತ ಹೇಳಿದ್ನಲ್ಲ, ಫುಲ್ಲು ಇಲ್ಲೆಲ್ಲ ಜಾರುತ್ತೆ. ಮತ್ತು ಅದಕ್ಕೆ ಇದನ್ನು ಬೇರೆ ಬಾಟಲ್ಗೆ ಹಾಕೋಣ ಅಂತೇಳಿ ಈ ಥರ ಏನಾದರೂ ಈ ಕ್ರೀಮು ಅದಿದು ತಂದಿರ್ತೀರ ನೋಡಿ, ಅದಕ್ಕೆ ಹಾಕಿದ್ರೆ ಇದೇ ಥರನೇ ಆಗೋದು. ಅದಕ್ಕೆ ನಾನು ಈ ಥರ ಬಾಟಲ್ ಬೆಸ್ಟು ಅಂತೇಳಿ ಬೆಳಿಗ್ಗೆ ತೊಳೆದು ಬಿಟ್ಟು ಇದನ್ನು ಬಿಸಿಲಲ್ಲಿ ಇಟ್ಟಿದ್ದೆ, ಅಂದರೆ ಫುಲ್ಲು ಡ್ರೈ ಆಗಲಿ ಅಂತೇಳಿ, ಸ್ವಲ್ಪ ಕೂಡ ನೀರು ಇರಬಾರ್ದು ಅಂತೇಳಿ. ಇನ್ನೂ ಚಿಕ್ಕ ಬಾಟ್ಲಿದ್ರೆ ಬೆಸ್ಟು. ಇದಕ್ಕಿಂತ ಚಿಕ್ಕ ಬಾಟ್ಲು ಯಾವ್ದು ಸಿಗುತ್ತೆ ನಾನು ಯೋಚನೆ ಮಾಡಿದೆ, ಇದಕ್ಕಿಂತ ಚಿಕ್ಕ ಬಾಟಲ್ ಯಾವ ಥರದ್ದು ಏನು ಸಿಗುತ್ತೆ, ಯಾವ್ದು ಸಿಗ್ಬೋದು ಅಂತ. ಇದಕ್ಕಿಂತ ಚಿಕ್ಕ ಬಾಟಲ್ ಸಿಗೋದು ಡೌಟು. ಅದಕ್ಕೆ ನಾನು ಇವಾಗ ಇದಕ್ಕೆ ಹೇಗೆ ಹಾಕೋದು ಅಂತ ಗೊತ್ತಿಲ್ಲ. ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡು ಈ ಪ್ಲೇಟ್ ಮೇಲೆ ಇದನ್ನು ಇಟ್ಕೊಂಡು ಇವಾಗ ಆಯಿಲ್ನ ಹಾಕಬೇಕು. ನನ್ನ ಪ್ರಕಾರ ಇದು ಚೆಲ್ಲೋಗ್ಬೋದು, ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಓಕೆ, ನಿಮಗೆ ಕಾಣಿಸುತ್ತಾ? ನೋಡಿ, ಕಾಣಿಸಲ್ಲ. ಓ ಚೆಲ್ಲೋಯ್ತು. ಅದಕ್ಕೆ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡಿರೋದು, ಚೆಲ್ಲಿದ್ರೆ ಅದರಲ್ಲಿ ಚೆಲ್ಲಿ ಅಂತೇಳಿ. ಮೇಲಿಂದ ಹಾಕ್ಬೇಕಿತ್ತು, ನಾನು ಹಿಂಗೆ ಇಟ್ಕೊಂಡು ಹಾಕಿದ್ನಲ್ಲ. ಓಕೆ, ಪರವಾಗಿಲ್ಲ, ಅದನ್ನು ಮುಖಕ್ಕೆಲ್ಲ ಯೂಸ್ ಮಾಡ್ಕೊಬಿಡ್ತೀನಿ, ಖಾಲಿ ಆಗುತ್ತೆ. ಓಕೆ, ಇದನ್ನು ಏನಾದರೂ ಬೇರೆದಕ್ಕೆ ಯೂಸ್ ಮಾಡ್ಕೋತೀನಿ. ಓಕೆ, ತೋರಿಸಿ ನೋಡಿ ಎಷ್ಟು ಎಣ್ಣೆ ಚೆಲ್ಲೋಗಿದೆ, ಕಾಣಿಸ್ತಿದೆಯಾ? ಎಷ್ಟು ಎಣ್ಣೆ ಚೆಲ್ಲೋಗ್ಬಿಟ್ಟಿದೆ. ಓಕೆ, ಈ ಥರ ಬಾಟಲ್ ಇದ್ದರೆ ಇದಕ್ಕೇ ಯೂಸ್ ಮಾಡ್ಕೊಳ್ಳಿ, ಅಂದರೆ ಈ ಥರ ಬಾಟ್ಲಿಗೆ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ನಂತರ ನಾನು ಫಸ್ಟ್ ಏನು ಅಂದ್ಕೊಂಡಿದ್ದೆ ಗೊತ್ತಾ, ಲೋಟಸ್ ಕ್ರೀಮ್ ಯೂಸ್ ಮಾಡ್ತೀನಿ ನೋಡಿ, ಅದಕ್ಕೆ ಹಾಕೋಬಿಟ್ರೆ ಬೆಸ್ಟು ಅಂತ. ಅದು ಇನ್ನೊಂದೇನೆಂದರೆ ಅದು ಗಾಜಿಂದು, ಅದಕ್ಕೆ ಹಾಕ್ಬಿಟ್ರೆ ಡಮಾರೆ, ಬಿದ್ದ ತಕ್ಷಣ ಒಡೆದು ಪೀಸ್ ಪೀಸಾಗಿ ಹೋಗ್ಬಿಡುತ್ತೆ. ಇದಾದರೆ ಸ್ವಲ್ಪ ಪ್ಲಾಸ್ಟಿಕ್ಕು ಬಿದ್ದರೂ ಕೂಡ ಏನೂ ಆಗಲ್ಲ, ಅದು ಬಿದ್ದರೆ ಒಡೆದೋಗ್ಬಿಡುತ್ತೆ. ಓಕೆ, ಇಷ್ಟಾಗಿದೆ ಎಣ್ಣೆ ನೋಡಿ. ನಾನು ಇದರಲ್ಲಿ ಇಷ್ಟು ಚಿಕ್ಕ ಬಾಟಲ್ ನೋಡೋಣ ಅಂತ ನೋಡಿದೆ. ನಾನು ನಿನ್ನೆಯಿಂದ ಯೋಚನೆ ಮಾಡ್ತಾಯಿದ್ದೆ ಎಲ್ಲಿ ಸಿಗುತ್ತೆ ಅಷ್ಟು ಚಿಕ್ಕ ಬಾಟಲು ಅಂತ, ನನಗೆಲ್ಲೂ ಸಿಗಲಿಲ್ಲ. ಮತ್ತು ಓಕೆ, ಇದೇ ಚಿಕ್ಕ ಥರ ಇದೆ, ಇದಕ್ಕೆ ಹಾಕೊಳ್ಳೋಣ. ಇದಾದರೆ ಈಸಿ, ಈ ಥರ ಕ್ಯಾಪ್ ತೆಗಿತೀವಿ ಮತ್ತು ಯೂಸ್ ಮಾಡ್ಕೋಬೋದು ಅಂತೇಳಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಫಸ್ಟು ಇದನ್ನೆಲ್ಲ ಇದರಲ್ಲಿರೋದನ್ನೆಲ್ಲ ಮುಖಕ್ಕೆ ಹಾಕ್ಕೊಳ್ತೀನಿ. ಇವಾಗ ಮುಖಕ್ಕೆ ಹಾಕ್ಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡೋಣ. ಓಕೆ, ಈ ಥರ ಕತೆಗಳು ನಮ್ಮದು ನೋಡಿ, ಒಂದರಿಂದ ಒಂದಕ್ಕೆ ಹಾಕೋದು. ಫಸ್ಟ್ ಇದಕ್ಕೆ ಹಾಕ್ತೆ, ನನ್ನ ಮಗ ಇನ್ನೊಂದು ಸರಿ ಚೆಲ್ದ, ಇದಾದಮೇಲೆ ಇದಕ್ಕೆ ಹಾಕಿದ್ದೀನಿ. ಇವಾಗ ಇದು ನನ್ನ ಪ್ರಕಾರ ಏನೂ ಆಗೋಲ್ಲ, ಏನೂ ಆಗೋದಿಲ್ಲ, ಇದು ಚೆಲ್ಲೋದು ಆ ಥರದ್ದೆಲ್ಲ ಏನಾಗಲ್ಲ. ಓಕೆ ಓಕೆ ಫ್ರೆಂಡ್ಸ್, ಹಾಗೆ ಎಣ್ಣೆ ಎಲ್ಲ ಆ ಡಬ್ಬಕ್ಕೆ ಹಾಕ್ಬಿಟ್ಟು ಎತ್ತಿಟ್ಟೆ. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳ್ತೀನಿ, ಇನ್ನೊಂದು ಟಿಪ್ಸ್ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅರ್ಧ ಹೋಳು ಬೇಡ, ಇದು ಹಾಳಾಗಿದೆ, ಅದರಿಂದ ನಾನು ಅರ್ಧ ಹೋಳು ತಂದಿರೋದು. ಇದರಲ್ಲಿ ಕಾಲು ಭಾಗ ನಿಂಬೆಹಣ್ಣು ಇದ್ದರೆ ಸಾಕು.
ಇವಾಗ ಝೂಮ್ ಮಾಡ್ತೀನಿ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ಏನು ಅಂತ ಅರ್ಥ ಆಗುತ್ತೆ ನಿಮಗೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಇದೆಲ್ಲ ಏನಂದರೆ ಚಳಿಗಾಲಕ್ಕೆ ಒಡ್ಕೊಳ್ಳುತ್ತೆ ನೋಡಿ ಅದು. ಇದೆಲ್ಲ ಏನಾಗುತ್ತೆ, ಇದ್ರೊಳಗಡೆ ಧೂಳು ಮತ್ತು ಗಲೀಜೆಲ್ಲ ಸೇರಿಕೊಂಡು ಈ ರೀತಿಯಾಗಿ ಕಪ್ಪಗಾಗಿರುತ್ತೆ. ಆ ಪ್ಲೇಸ್ ಮಾತ್ರ ಎಲ್ಲಿ ಒಡ್ಕೊಂಡಿದೆ ನೋಡಿ, ಇಲ್ಲಿ ಇಲ್ಲಿ ಈ ಪ್ಲೇಸು ಇಲ್ಲಿ ಮಾತ್ರ ಈ ಥರ ಆಗಿರುತ್ತೆ, ಕಪ್ಪಗಾಗ್ಬಿಟ್ಟಿರುತ್ತೆ. ಅಂದರೆ ಕಪ್ಪಗೇನು ಆಗಿರಲ್ಲ ಅದು, ಅದು ಬಂದು ಧೂಳೋಗಿ ಕುತ್ಕೊಂಡು ಆ ರೀತಿಯಾಗಿ ಆಗಿರುತ್ತೆ. ಒಂದೊಂದ್ಸರಿ ಕೈಗಳಷ್ಟೇ, ಕೈಯಲ್ಲೂ ಹೊಡ್ಕೊಂಡಾಗ ಅಲ್ಲೂ ಕೂಡ ಇದೇ ಥರನೇ ಆಗಿರುತ್ತೆ. ಇದಕ್ಕೆ ನಾವು ಒಂದು ಸ್ವಲ್ಪ ಇದರಲ್ಲಿ ಅರ್ಧ ಸಾಕು, ಅದನ್ನು ತಗೊಂಡು ನೀಟಾಗಿ ಎಲ್ಲೆಲ್ಲಿ ಇಡೀ ಕಾಲಿಗೆಲ್ಲ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಕಾಲಿಗೆ ಮತ್ತು ಉಗುರುಗಳೇನಿದೆ, ಆ ಉಗುರುಗಳು ಈ ಸುತ್ತ ಬರುತ್ತೆ ನೋಡಿ, ಇದ್ರ ಸುತ್ತ ಒಂಥರ ಕಪ್ಪಗಿರುತ್ತೆ ನೋಡಿ, ನೀಟಾಗಿರುತ್ತೆ. ಇವಾಗ ನೋಡಿ ನೀಟಾಗಿದೆ, ಇದು ಸುತ್ತ ಕಪ್ಪಗಿರುತ್ತಲ್ವ, ನಾನು ಇನ್ನೂ ಹಾಕಿಲ್ಲ, ಯಾವಾಗಲಾದ್ರು ಫ್ರೀಯಾಗಿ ಕುತ್ಕೊಂಡಾಗ ಹಾಕ್ತಾ ಇರ್ತೀನಿ. ಅದು ಎಲ್ಲ ಈ ಥರ ಮಾಡಿದ್ರೆ ನೀಟಾಗಿ ಗಲೀಜೆಲ್ಲ ಹೋಗ್ಬಿಡುತ್ತೆ. ಅದೇ ರೀತಿಯೇ ಇಲ್ಲಿ ಏನು ಒಡ್ಕೊಂಡಿದೆ ಅಲ್ಲೆಲ್ಲ ಈ ರೀತಿಯಾಗಿ ಮಾಡಿ. ಓಕೆ, ಈ ರೀತಿಯಾಗಿ ಮಾಡ್ತಾ ಬಂದರೆ ಇದ್ರೊಳಗಡೆ ಇರುವಂಥ ಧೂಳೇನಿದೆ ಒಡ್ಕೊಂಡಿರೋದು ಹಾಗೆ ಇರುತ್ತೆ, ಅದೇನು ಕೂಡ ಹೋಗಲ್ಲ. ಅದ್ರೊಳಗಡೆ ಏನು ಧೂಳು ಸೇರ್ಕೊಂಡಿದೆ ಅದು ಹೋಗುತ್ತೆ, ಅಷ್ಟು ಮಾತ್ರ ಹೇಳ್ಬೋದು. ಈ ರೀತಿ ಒಂದು 5 ನಿಮಿಷ ಮಸಾಜ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಶ್ಯಾಂಪೂನ ಅಥವಾ ಸೋಪು, ಅಂದರೆ ಈ ಥರ ಮಸಾಜ್ ಮಾಡಾದಮೇಲೆ ಇದು ಡ್ರೈ ಆಗಿ ಹೋಗುತ್ತೆ. ಹಾಗೆ ಹೋದರೆ ಏನಾಗುತ್ತೆ ಅಂದರೆ ನೆಲ ಎಲ್ಲ ವೈಟ್ ಆಗಿಬಿಡುತ್ತೆ, ಅದರಿಂದ ಅಂದರೆ ಹುಳಿ ಅಂಶ ಬೀಳುತ್ತಲ್ವ ಅದರಿಂದ. ಅದಕ್ಕೆ ನೀವೇನು ಮಾಡಿ, ಡ್ರೈ ಆದಮೇಲೆ ಇಲ್ಲ ಸ್ನಾನಕ್ಕೆ ಹೋಗೋದು ಒಂದು ಕಾಲು ಗಂಟೆ ಅಂತೇಳಿ ಈ ರೀತಿಯಾಗಿ ಮಾಡಿಬಿಟ್ಟು ಇದಕ್ಕೆ ಶ್ಯಾಂಪೂನ ಅಥವಾ ಸೋಪ್ನ ಈ ಥರ ಹಾಕ್ಬಿಟ್ಟು, ನೀವೇನಾದರೂ ಕಲ್ಲಿದೆಯಾ ಅಥವಾ ಬಟ್ಟೆ ಉಜ್ಜೋ ಕಲ್ಲಿರುತ್ತೆ ನೋಡಿ, ಬಟ್ಟೆ ಒಗೆಯುವಂಥ ಕಲ್ಲು, ಅಲ್ಲಿಗಾದ್ರೂ ಅಷ್ಟೇ ಉಜ್ಜೋದಾಯ್ತು. ಇಲ್ಲಾಂದ್ರೆ ಒಂದು ಕಲ್ಲು ಇದಕ್ಕೆ ಅಂತಲೇ ಕಲ್ಲು ಸಿಗುತ್ತೆ, ಅದನ್ನು ತೊಗೊಂಡು ವಾಶ್ ಮಾಡಿಬಿಟ್ರು ಇದು ನೀಟಾಗಿ ಕ್ರಮೇಣವಾಗಿ ಒಂದೇ 2 ದಿನ, ಫಸ್ಟ್ ಡೇ ಸ್ವಲ್ಪ ಕಡಿಮೆ ಆಗುತ್ತೆ, ಅದಾದಮೇಲೆ ನೆಕ್ಸ್ಟ್ ಡೇ ನೀಟಾಗಿ ಹೋಗ್ಬಿಡುತ್ತೆ. ಆದರೆ ಮತ್ತೆ ಧೂಳೆಲ್ಲ ತುಳಿದ್ರೆ ಮತ್ತೆ ಇದೇ ಥರನೇ ಆಗುತ್ತೆ. ಇದು ಫುಲ್ಲು ಈ ಒಡ್ಕೊಂಡಿರೋದೇನಿದೆ ಇದು ಫುಲ್ ಕಂಪ್ಲೀಟಾಗಿ ವಾಸಿ ಆಗೋ ತನಕನೂ ಇದೇ ಥರನೇ ಇರುತ್ತೆ ಅಷ್ಟೇ. ಓಕೆ, ಈ ಥರ ಕೈ ಕಾಲಲ್ಲೆಲ್ಲಾದರೂ ಒಡ್ಕೊಂಡಿದ್ರೆ ಮತ್ತು ಈ ಬೋನ್ ಇರುತ್ತೆ ನೋಡಿ ಈ ಥರ, ಇದಕ್ಕೇನು ಹೇಳ್ತೀವಿ, ಮೊಣಕೈ, ಇದು ಅಷ್ಟೇ. ಮತ್ತು ಮೊಣಕಾಲು ಇಲ್ಲೆಲ್ಲ ಸ್ವಲ್ಪ ಲೈಟಾಗಿ ಕಪ್ಪಗಿರುತ್ತೆ. ನಾವು ಈ ಥರ ಮಾಡ್ಕೊಂಡಾಗ ನೋಡಿ ಈ ಥರ ಕಪ್ಪು ಕಾಣಿಸ್ತಾ ಇರುತ್ತೆ. ಅಲ್ಲಿ ಅಷ್ಟೇ ಈ ಥರ ಲೆಮನನ್ನು ಹಾಕ್ಕೊಂಡು ಉಜ್ಜಿದ್ರೆ ಇದು ನಿಧಾನಕ್ಕೆ ಹೋಗುತ್ತೆ, ಬೇಗ ಏನು ಹೋಗಲ್ಲ, ನಿಧಾನಕ್ಕೆ ಸ್ವಲ್ಪ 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 ಹೋಗುತ್ತೆ. ಅಂದರೆ ಲೈಟ್ ಮಾಡುತ್ತೆ, ಡಾರ್ಕ್ ಇರೋದನ್ನು ಲೈಟ್ ಮಾಡುತ್ತೆ ಅಷ್ಟೇ. ಓಕೆ, ತಿಳ್ಕೊಂಡಲ್ಲ.
ಇದು ಒಂದು ಟಿಪ್ಸ್, ನಿಮಗೆ ಹೆಲ್ಪ್ ಆಗ್ಬೋದು ಅಂತೇಳಿ ತೋರಿಸಿದ್ದೀನಿ, ನಿಮ್ಗೆ ಇಷ್ಟ. Okay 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 ಹಾಂ ಓಕೆ ಫ್ರೆಂಡ್ಸ್, ಹಾಂ ಓಕೆ ಫ್ರೆಂಡ್ಸ್, ಈಗ ನೋಡಿ ಸ್ನಾನ ಮಾಡಿ ಬಂದಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ ನೋಡಿ. ಎಷ್ಟೊಂದು ಇಲ್ಲೆಲ್ಲ ಕಪ್ಪಗೆಲ್ಲ ಇತ್ತು ನೋಡಿ, ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಹೊಡ್ಕೊಂಡಿರೋದು ಹೋಗಲ್ಲ ಅದು, ಅದಕ್ಕೆ ನೀವು ಬೇರೆ ಕ್ರೀಮ್ನ ಹಚ್ಚಬೇಕು. ಆದರೆ ಇಲ್ಲೆಲ್ಲ ಯಾವ ಥರ ಇತ್ತು ನೀವೇ ನೋಡಿದ್ದೀರ ನೋಡಿ. ಮತ್ತೆ ನಾಳೆಗೆ ಅದೇ ಥರನೇ ಆಗಿರುತ್ತೆ, ಯಾಕೆಂದರೆ ಇದರೊಳಗಡೆ ಮತ್ತೆ ಹೋಗಿ ಧೂಳೆಲ್ಲ ಕುತ್ಕೊಂಡ್ರೆ ಅದೇ ಥರನೇ ಕಾಣಿಸೋದು ನೋಡಿ. ಇದರಲ್ಲಿ ಸ್ವಲ್ಪ ಇದೆ, ಇದರಲ್ಲಷ್ಟು ಹೋಗಿಲ್ಲ, ಇದರಲ್ಲಂತೂ ಫುಲ್ ನೀಟಾಗಿ ಹೋಗಿದೆ. ಇಷ್ಟು ಡೈಲಿ ಈ ಥರ ಮಾಡ್ತಾಯಿದ್ರೆ ನೀಟಾಗಿ ಹೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಇದು ಒಂದು ನಾನು ತೋರಿಸಿದ್ದೆ, ಮೀಶೋದಿಂದ ತರಿಸಿದ್ದು. ಇದು ತುಂಬ ಚೆನ್ನಾಗಿದೆ. ಇದು ಉದ್ದ ಇತ್ತು ದಾರ, ನನಗೆ ಅದು ಹೀಗೆ ನೇತಾಡ್ತಿತ್ತು ಇಲ್ಲಿ ತನಕ ಬಂದುಬಿಟ್ಟು, ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಅದನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಕಟ್ ಮಾಡಿಬಿಟ್ಟು ಈ ಥರ ಮಾಡಿರುವಂಥದ್ದು ಚೆನ್ನಾಗಿದೆ, ಚೆನ್ನಾಗೂ ಕೂಡ ಕಾಣಿಸುತ್ತೆ ನೋಡಿ. ಇದು ದಾರ ಬಂದು ಎರಡೆಳೆ ಇದೆ, ಒಂದೆಳೆ ಅಲ್ಲ, ಎರಡೆಳೆ ಇದೆ. ಟೈಮ್ ಬಂದು ಇವಾಗ 8:15 ಆಗ್ತಾಯಿದೆ. ಇನ್ನು ಮೋಹನ್ ಮಾಮ ಬಂದಿಲ್ಲ. ಹಾಗೆ ನಾನು ಬಾದಾಮಿ ನೆನೆಸೋಣ ಅಂತೇಳಿ ಬಂದೆ. ಹಾಗೆ ತೋರಿಸ್ತೀನಿ, ಇದು ಡಿಮಾರ್ಟಲ್ಲಿ ತಂದಿದ್ದು ಬಾದಾಮಿ. ಚೆನ್ನಾಗಿದೆ, ಓಕೆ. ಆದರೆ ರೇಟು ತುಂಬ ಕಡಿಮೆ ಇತ್ತು. ಅಂದರೆ ಇದು ಡಿಮಾರ್ಟ್ ಪ್ರೈಸಾ ಏನೋ ಗೊತ್ತಿಲ್ಲ, ಅಂದರೆ ಡಿಮಾರ್ಟ್ ರೇಟಾ ಏನೋ ಗೊತ್ತಿಲ್ಲ. ಇಲ್ಲಿ 642 ಇದೆ. ಅಂದರೆ ಅಲ್ಲೇ ಬೇರೆ ರೇಟ್ ಇತ್ತು ಅನಿಸುತ್ತೆ, ಕಡಿಮೆ ಇತ್ತು ಅಂತೇಳಿ ಬರೀ ಬಾದಾಮನ್ನ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಕ್ವಾಲಿಟಿ, ತೋರಿಸ್ತೀನಿ. ಹಾಗೆ ಬಾದಾಮನ್ನ ನೆನೆಸೋಣ ಅಂತೇಳಿ ಬಂದೆ. ನೋಡಿ ಚೆನ್ನಾಗಿದೆ ಬಾದಾಮ್ ಅಂತೂ, ನೆನೆಸೋಣ ಅಂತೇಳಿ ಬಂದೆ. ಹಾಗೆ ಇವತ್ತು ದೇವ್ರ ಫೋಟೋ ಹೂವನ್ನ ಚೇಂಜ್ ಮಾಡಿದ್ದೀನಿ, ಯಾಕೆಂದರೆ ಬಾಡೋಗಿತ್ತು ಹೂವು, ಅದರಿಂದ ಚೇಂಜ್ ಮಾಡಿದ್ದೀನಿ. ಓಕೆ, ಇನ್ನು ಸಾಂಬಾರಿದೆ, ಮುದ್ದೆ ಮತ್ತು ರೈಸು ಕೂಡ ಇದೆ, ಮಧ್ಯಾಹ್ನ ಮಾಡಿದ್ದು ರೈಸು. ಮುದ್ದೆ ಒಂದು ಮಾಡಬೇಕು. ಮೋಹನ್ ಮಾಮ ಇನ್ನೂ ಬಂದಿಲ್ಲ. ತಿನ್ನೋಕ್ಕೆ ಏನಾದರೂ ಹುಡುಕ್ತಾ ಇದ್ದೀನಿ, ಏನೂ ಸಿಗ್ತಾ ಇಲ್ಲ. ನಮ್ಮ ಗುಮ್ಮಿ ನೋಡಿ ಸುಮ್ಮನೆ ವೈ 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 ಅಂತಾನೆ ಇದ್ದಾಳೆ.
ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಇಷ್ಟೊತ್ತು ತನಕ ಹುರುಳಿಕಾಳೆಲ್ಲ ಸೋಸಿ ನೋಡಿ ನೆನೆಸು ಕೂಡ ಇಟ್ಟಿದ್ದೀನಿ. ನಾಳೆಗೆ ಬೆಳಿಗ್ಗೆಗೆ ಮೊಳಕೆ ಕಟ್ಟೋಣ ಅಂತೇಳಿ ಅಷ್ಟೋ ತನಕ ಅದನ್ನು ಸೋಸ್ತಾ ಹಾಗೆ TV ನೋಡ್ತಾ ಕೂತ್ಕೊಂಡಿದ್ದೆ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಅದು ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye. <laughs>